Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಮಗು ಹುಟ್ಟಿದಾಗಿನಿಂದ ತಾಯಿ ಎದೆ ಹಾಲು ಅಮೃತಕ್ಕೆ ಸಮಾನ, ಹಾಗೆ ಅದೇ ಕೂಡ ಫಸ್ಟ್ ಫುಡ್ಡು. ಅದಾದ ನಂತರ ನಾವು ಕೈನಲ್ಲಿ ಏನಾದರೂ ತಿನ್ನಿಸೋದಿದ್ರೆ ಮಗುಗೆ ಮೊದಲ ಆಹಾರ ಅದು RAGISARI ಆಗಿರುತ್ತೆ. ಡಾಕ್ಟ್ರು ಕೂಡ ಪ್ರತಿಯೊಬ್ಬರು ಕೂಡ ಹೇಳೋದು ಅದನ್ನೇ, RAGISARI ತಿನ್ನಿಸಿ ಅಂತ. ಸೆರೆಲಾಕ್ ಕೂಡ ಕೊಡ್ತಾರೆ, ಆದರೆ ಸೆರೆಲಾಕ್ಗಿಂತಲೂ ತುಂಬ ಸ ಆರೋಗ್ಯಕರವಾದದ್ದು ಈ RAGISARI. RAGISARI ಮಾಡೋದು ಹೇಗೆ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಎರಡು ಸೇರು ಅಂದರೆ ಈ ಗ್ಲಾಸ್ನಲ್ಲಿ ಎಂಟು ಲೋಟ ರಾಗಿನ ಚೆನ್ನಾಗಿ ತೊಳೆದು ಅದ್ರ ಮೇಲೆ ಬರುವಂಥ ಹುರುಪು ಎಲ್ಲ ಇರುತ್ತಲ್ಲ ಅದೆಲ್ಲ ತೊಳೆದು ಒಣಗಿಸಿ, ಇದು ಒಣಗಿಸಿ ಇಟ್ಕೊಂಡಿರುವಂತಹ ರಾಗಿನ ಒಂದು ದಪ್ಪ ತಳವಾದ ಬಾಣಲಿನಲ್ಲಿ ಚೆನ್ನಾಗಿ ಒಂದೊಂದೇ ಗ್ಲಾಸ್ ಹಾಕ್ಕೊಂಡು ಚೆನ್ನಾಗಿ ಹುರಿದು, ಅಂದರೆ ಸೀಸಬಾರ್ದು, ಕಪ್ಪಗಾಗಬಾರ್ದು, ಘಮ್ ಅಂತ ರಾಗಿ ಸ್ಮೆಲ್ ಬರಬೇಕು. ಆ ರೀತಿ ರಾಗಿನ ಚೆನ್ನಾಗಿ ಹುರಿದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಮಧ್ಯೆ ಮಧ್ಯ ಈ ರೀತಿ ವೈಟ್ ವೈಟಿಗೆ ಬರುತ್ತೆ. ಜೋಳನ ನಾವು ಹಾಕಿದಾಗ ಹೇಗೆ ಅದು ಪುರಿಯಾಗುತ್ತೆ ಆ ರೀತಿ. ಈ ರೀತಿ ಎಲ್ಲನೂ ಕಪ್ಪಗಾಗಬಾರ್ದು, ಕೆಂಪಗೆ ಹುರ್ಕೋಬೇಕು. ಹಾಗೆ ಜಾಸ್ತಿನೂ ಹಾಕ್ಕೊಳ್ಳೋಕೆ ಹೋಗಬಾರ್ದು, ಹುರಿಯೋಕ್ಕೆ ತೊಂದರೆ ಆಗುತ್ತೆ. ಒಂದೊಂದೇ ಗ್ಲಾಸ್ನ ಹಾಕ್ಕೊಂಡು ಇದನ್ನು ಹುರ್ಕೊಬೇಕು. ಘಮ ಘಮ ಅಂತ ಸ್ಮೆಲ್ಲು ರಾಗಿದು ಹುರಿತಾ ಇದ್ದರೆ ಬರುತ್ತೆ. ಆ ರೀತಿ ಎಲ್ಲ ಎಂಟು ಗ್ಲಾಸ್ನು ಹುರ್ಕೋಬೇಕು. ಅದಾದ ನಂತರ ಒಂದು ಸೇರಿಗೆ ಒಂದು ಲೋಟ ಅಕ್ಕಿ ಥರ, ಈಗ ನಾನು ಎಂಟು ಗ್ಲಾಸ್ ಅಕ್ಕಿ ಅಂದರೆ ಎರಡು ಸೇರು ಅಕ್ಕಿ ತೊಗೊಂಡಿರೋದ್ರಿಂದ ಇಲ್ಲಿ ನಾನು ಈ ಒಂದು ಕಾಫಿ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ಅಕ್ಕಿನ ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಅದು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೋಬೇಕು, ಕಪ್ಪಗಾಗಬಾರ್ದು. ಕೆಂಪಗೆ ಘಮ ಘಮ ಅಂತ ಇದನ್ನು ಕೂಡ ಹುರಿಬೇಕು. ಈಗ ಒಂದು ಗ್ಲಾಸ್ ಹಾಕಿದ್ದು ಎರಡು ಗ್ಲಾಸ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಹುರ್ಕೋಬೇಕು. ಚೆನ್ನಾಗಿ ಹುರಿದಷ್ಟು ಮಕ್ಕಳಿಗೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಯಾವ್ದು ಪದಾರ್ಥ ಹುರಿದಿಲ್ಲ ಅಂದರೆ ಆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿಬೇಕು. ಈಗ ಅಕ್ಕಿ ಮತ್ತು ರಾಗಿ ಹುರಿದಿದ್ದಾಯಿತು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬಿಸಿ ಇರುತ್ತಲ್ಲ, ಕೆಳಗಡೆ ಎಲ್ಲ ಆವಿ ಆಗಿಬಿಡುತ್ತೆ, ಅಂದರೆ ನೀರು ಥರ ಆಗಿಬಿಡುತ್ತೆ. ಈಗ ನಾನು ಕಾಲು ಕೆ ಜಿ ಗೋಧಿ ತೊಗೊಂಡಿದ್ದೀನಿ. ನಾವು ಅಕ್ಕಿ ತೊಗೊಂಡಿರೋ ಗ್ಲಾಸ್ನಲ್ಲೇ ಯಾವ ರೀತಿ ಎರಡು ಗ್ಲಾಸು ನಾವು ಅಕ್ಕಿ ತೊಗೊಂಡ್ವಿ, ಅದೇ ರೀತಿ ಎರಡು ಗ್ಲಾಸು ಗೋಧಿನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಕೆ ಜಿ ಲೆಕ್ಕದಲ್ಲಾದರೆ ಕಾ ಎರಡು ಕೆ ಜಿಗೆ ಕಾಲು ಕೆ ಜಿ ಗೋಧಿ ಸರಿ ಹೋಗುತ್ತೆ. ಗೋಧಿನೂ ಕೂಡ ನೋಡಿ ಈ ರೀತಿ ಕೆಂಪಗೆ ಚಿಟಪಿಟ ಅಂತ ಘಮ್ ಅನ್ನೋ ತನಕ ಅದನ್ನು ಕೂಡ ಚೆನ್ನಾಗಿ ಹುರಿದು ಹಾಕಬೇಕು. ಇಲ್ಲಾಂದರೆ ಗೋಧಿ ಮೇನ್ ಇಂಪಾರ್ಟೆಂಟು ಗೋಧಿನ ಚೆನ್ನಾಗಿ ಹುರಿಬೇಕು ಈ ರೀತಿ ಕೆಂಪಗೆ.
ನೋಡಿ, ಅದನ್ನು ಅಷ್ಟೇ ಕಾಲು ಕೆ ಜಿನೂ ಒಟ್ಟಿಗೆ ಹಾಕ್ಕೋಬಾರ್ದು, ಒಂದೊಂದು ಗ್ಲಾಸನ್ನೇ ಹಾಕ್ಕೋಬೇಕು. ನೋಡಿ, ಹಾಕಿದ ನಂತರ ಈ ಥರ ಚಿಟಪಟ ಅಂತ ಬರುತ್ತೆ, ಕೆಂಪಗೆ ಅದು ಕೂಡ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ, ಗೋಧಿದು ಸ್ಮೆಲ್ಲು ಚೆನ್ನಾಗಿರುತ್ತೆ. ಗೋಧಿನಲ್ಲಿ ನಾರಂಶ ಜಾಸ್ತಿ ಇರೋದ್ರಿಂದ ರಾಗಿ ಜೊತೆಗೆ ಗೋಧಿನೂ ಕೊಟ್ಟರೆ ಮಕ್ಕಳಿಗೆ ಆರೋಗ್ಯವಾಗಿ ಇರುತ್ತೆ. ನೋಡಿ, ಇವಾಗ ಗೋಧಿ, ಅಕ್ಕಿ ಹಾಗೆ ರಾಗಿನ ಹುರಿದಾಗಿದೆ. ಕೆಲವರು ಕೇವಲ ರಾಗಿನೇ ಮಾತ್ರ ಮಾಡ್ತಾರೆ, ಹೌದು, ಅದು ಕೂಡ ಬೆಟರೇ. ಆದರೆ ಗೋಧಿ ಮತ್ತು ಅಕ್ಕಿ ಸೇರಿಸೋದ್ರಿಂದ ಈ ಚಳಿಗಾಲದಲ್ಲಿ ರಾಗಿ ಸ್ವಲ್ಪ ಶೀತ ಇರೋದ್ರಿಂದ ಗೋಧಿ ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ. ಈಗ ನಾನಿಲ್ಲಿ ಒಂದು ಎಂಟು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿನೂ ಕೂಡ ಜಾಸ್ತಿ ಹಾಕಬಾರ್ದು. ಒಂದು ಸೇರಿಗೆ ನಾಲ್ಕು ರೀತಿ ಲೆಕ್ಕ ತಗೊಂಡು ಎರಡು ಸೇರಿಗೆಯಲ್ಲಿ ನಾನು ಎಂಟು ಬಾದಾಮಿನ ಇದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಗೋಡಂಬಿ ಸಹ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಡಂಬಿ ಹೋಳಾಗಿರೋ ಗೋಡಂಬಿ ಆಗಿರೋದ್ರಿಂದ ಅದನ್ನು ಕೂಡ ಉಂಡೆ ಗೋಡಂಬಿ ಆದರೆ ಒಂದು ಕೆ ಜಿಗೆ ನಾಲ್ಕು ಥರ, ಇಲ್ಲಿ ನಾನು ಎರಡು ಸೇರಿಗೆ ಇದು ಒಡೆದಿರೋ ಗೋಡಂಬಿ ಗೋಡಂಬಿ ಆಗಿರೋದ್ರಿಂದ ಇಲ್ಲಿ ಒಂದು ಹದಿನಾರು ತೊಗೊಂಡಿದ್ದೀನಿ. ಹಾಗಾಗಿ ಇದನ್ನು ಸಹ ಬಾದಾಮಿ ಸ್ವಲ್ಪ ಕೆಂಪಗಾದ ಮೇಲೆ ಗೋಡಂಬಿ ಹಾಕ್ಕೋಬೇಕು, ಅದನ್ನು ಹುರಿದು ಸೈಡ್ಗೆ ಇಟ್ಕೋಬೇಕು. ಇಲ್ಲಿ ನಾನು ಎರಡು ಸ್ಪೂನು ಜೀರಿಗೆ ತೊಗೊಳ್ತಾ ಇದ್ದೀನಿ. ಒಂದು ಸೇರಿಗೆ ಒಂದು ಸ್ಪೂನ್ ಲೆಕ್ಕದಲ್ಲಿ, ಎರಡು ಸೇರಿಗೆ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಮಕ್ಕಳು ಸರಿ ತಿಂದಮೇಲೆ ಅದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಯಾವುದೇ ರೀತಿ ಗ್ಯಾಸ್ ಫಾರ್ಮ್ ಆಗೋಕ್ಕೆ ಹೊಟ್ಟೆ ಒಳಗಡೆ ಇರೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಒಂದು ಒಂದು ಹದಿನಾರು ಕಾಳು ನಾನಿಲ್ಲಿ ಇದನ್ನು ಕೂಡ ಒಂದು ಸೇರಿಗೆ ಎಂಟು ಕಾಳು ಥರ ಒಂದು ಹದಿನಾರು ಕಾಳು ಇಲ್ಲಿ ಮ್ಯಾ ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಹಾಕೋದ್ರಿಂದ ರಾಗಿ ಸ್ವಲ್ಪ ಶೀತ ಇದ್ರೂ ಅದು ಕಫ ಕಟ್ಟೋಕ್ಕೆ ಅವಕಾಶ ಇರೋದಿಲ್ಲ, ಶೀತ ಕೆಮ್ಮು ಆದ್ರೂ ಅದು ಬ್ಯಾಲೆನ್ಸ್ ಮಾಡುತ್ತೆ ಅಂತ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಈಗ ಆರು ತಿಂಗಳು ಮಗುಗೆ ಯಾವ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಬೋದಾ ಸರಿ, ಅದನ್ನು ಮಾತ್ರನೇ ಹಾಕಿದ್ದೀವಿ. ಎಂಟು ತಿಂಗಳ ನಂತರ ಬೇಳೆಕಾಳುಗಳನ್ನ ಯೂಸ್ ಮಾಡ್ಬೋದು. ಈಗ ಆರು ತಿಂಗಳು ಮಗುಗೆ ಇಷ್ಟಾದರೆ ಸಾಕು. ಐದು, ಆರು, ಏಳು ಈ ಮೂರು ತಿಂಗಳಿಗೆ ಈ ಪದಾರ್ಥಗಳು ಹಾಕಿ ಹುರಿದು ಇದನ್ನು ಮಿಲ್ ಮಾಡಿಸಿ ಮೊದಲು ಜರಡಿ ಹಿಡಿದು ನಂತರ ಒಂದು ತೆಳುವಾದ ಬಟ್ಟೆನಲ್ಲಿ ಅದನ್ನು ಅದರಲ್ಲಿ ಸರಿನ ಜಡ್ ಜರಡಿ ಹಿಡಿದು ಆಮೇಲೆ ಅದನ್ನು ತುಪ್ಪ ಹಾಲು ಹಾಕಿ ಸ್ವಲ್ಪ ಮಂದುಪ್ಪು ಅಂತ ಸಿಗುತ್ತೆ, ಅದು ಚಿಟಿಕೆ ಹಾಕಿ ಅದನ್ನು ಸರಿ ಮಾಡೋ ಪ್ರೋಸೆಸ್ಸು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಲಾದರೂ ತೋರಿಸ್ತೀನಿ. ಮತ್ತು ಮಕ್ಕಳು ಖಾರ ಅಂತಲೂ ಬರುತ್ತೆ, ಅದನ್ನು ಕೂಡ ಹಾಕಿದ್ರೆ ಶೀತ ಕೆಮ್ಮು ಇದೆಲ್ಲ ಹೋಗುತ್ತೆ. ಈ ರಾಗಿ ಸರಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಸರಿ ಮಾಡೋ ವಿಧಾನ ಹಾಗೂ ಮಕ್ಕಳು ಖಾರ ಮಾಡೋದು ಹೇಗೆ ನೋಡ್ಕೊಳ್ಳೋಣ.